ANMR ನ್ಯೂಸ್ಗೆ ಸ್ವಾಗತ. ಮಣ್ಣು ಕಲ್ಲುಗಳ ಹಾಕಿ ಮುಚ್ಚಿದ್ದ ಚರಂಡಿ ತೆರವು. ಚಿಂತಾಮಣಿ ನಗರದ ರಾಜೀವ್ ನಗರ ಬಡಾವಣೆಯ ಎನ್ಎನ್ಕೆ ಅಪಾರ್ಟ್ಮೆಂಟ್ ಮುಂಭಾಗದಲ್ಲಿ ಕಟ್ಟಡ ನಿರ್ಮಾಣ ಮಾಲೀಕರೊಬ್ಬರು ಚರಂಡಿಗೆ ಮಣ್ಣು ಮತ್ತು ಕಲ್ಲುಗಳನ್ನು ತುಂಬಿ ರಸ್ತೆ ಮಾಡಿಕೊಂಡು ಚರಂಡಿಯಲ್ಲಿ ನೀರು ಹರಿಯದಂತೆ ತಡೆದಿರುವುದನ್ನು ನಗರಸಭೆಯ ಪೌರಕಾರ್ಮಿಕರು ಇಂದು ತೆರವುಗೊಳಿಸುವಲ್ಲಿ ಯಶಸ್ವಿಯಾದರು. ಚರಂಡಿಗಳ ಅವ್ಯವಸ್ಥೆ, ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ನಗರದ ಜನತೆ ಎಂಬ ಶೀರ್ಷಿಕೆ ಅಡಿಯಲ್ಲಿ ಎಎನ್ಎಂಆರ್ ನ್ಯೂಸ್ನಲ್ಲಿ ಸುದ್ದಿ ಪ್ರಕಟಗೊಂಡ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡ ನಗರಸಭೆಯ ಅಧಿಕಾರಿಗಳು ಇಂದು ಹಲವು ಚರಂಡಿಗಳ ಶುಚಿತ್ವಕ್ಕೆ ಮತ್ತು ಒತ್ತುವರಿ ಮಾಡಿರುವ ಚರಂಡಿಗಳನ್ನು ತೆರವುಗೊಳಿಸಲು ಮುಂದಾಗಿದ್ದಾರೆ. ನಗರದ ಹಲವು ಚರಂಡಿಗಳನ್ನು ಸಾರ್ವಜನಿಕರೇ ತಮ್ಮ ಸ್ವಾರ್ಥ ಕೆಲಸಕ್ಕಾಗಿ ಮುಚ್ಚಿದರೂ ಅವರ ಮೇಲೆ ನಗರಸಭೆ ಕ್ರಮ ವಹಿಸದೇ ಇಲ್ಲದೇ ಇರುವ ಬಗ್ಗೆ ಸುದ್ದಿ ಪ್ರಕಟಿಸಿದ ಹಿನ್ನೆಲೆಯಲ್ಲಿ ನಗರಸಭೆಯ ಅಧಿಕಾರಿಗಳು ರಾಜೀವ್ ನಗರ ಬಡಾವಣೆಯಲ್ಲಿ ತೆರವಿಗೆ ಮುಂದಾಗಿದ್ದಾರೆ. ಇಂದು ಬೆಳಗ್ಗೆ ನಗರದ ರಾಜೀವ್ ನಗರ ಬಡಾವಣೆಯ ಎನ್ಎನ್ಕೆ ಅಪಾರ್ಟ್ಮೆಂಟ್ ಮುಂಭಾಗದ ಕಟ್ಟಡ ನಿರ್ಮಾಣ ಮಾಡುತ್ತಿರುವ ಮಾಲೀಕರು ಚರಂಡಿಗೆ ಮಣ್ಣು ತುಂಬಿಸಿ ರಸ್ತೆ ಮಾಡಿಕೊಂಡ ಪರಿಣಾಮ ಚರಂಡಿಯಲ್ಲಿ ನೀರು ನಿಂತು ಅನೈರ್ಮಲ್ಯಕ್ಕೆ ಕಾರಣವಾಗಿರುವ ಸ್ಥಳಕ್ಕೆ ನಗರಸಭೆಯ ಕಿರಿಯ ಆರೋಗ್ಯಾಧಿಕಾರಿ ಪ್ರತಿಭಾರವರು ಆಗಮಿಸಿ ಮಣ್ಣು ಕಲ್ಲುಗಳು ಹಾಕಿ ಮುಚ್ಚಿದ್ದ ಚರಂಡಿಯನ್ನು ಪೌರಕಾರ್ಮಿಕರ ಮೂಲಕ ತೆರವುಗೊಳಿಸುವಲ್ಲಿ ಯಶಸ್ವಿಯಾದರು. ಚರಂಡಿಯನ್ನು ಮುಚ್ಚಿದ ಕಟ್ಟಡದ ಮಾಲೀಕರಿಗೆ ಮೊಬೈಲ್ ಕರೆ ಮಾಡಿದ ಕಿರಿಯ ಆರೋಗ್ಯಾಧಿಕಾರಿಗಳು ನಗರಸಭೆಯ ಚರಂಡಿಗಳನ್ನು ಮುಚ್ಚಿ ಅನೈರ್ಮಲ್ಯಕ್ಕೆ ಕಾರಣವಾದರೆ ಕಾನೂನು ರೀತಿ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದ ಘಟನೆ ಸಹ ನಡೆಯಿತು.
రమ్మను అన్నోళ్ళు ఇంటికి. నా ఏం మంచి మొన్న అంత తొందర చూస్తాను ఆయమ్మ.